ಇನ್ಮುಂದೆ ರಕ್ತದ ಅವಶ್ಯಕತೆಗೆ ದಾನಿಗಳ ಕಾಯುವ ಅಗತ್ಯ ಇಲ್ವಾ? ಲಕ್ಷಾಂತರ ಜೀವ ಉಳಿಸಲಿದೆ ಹೊಸ ತಂತ್ರಜ್ಞಾನ. ರಕ್ತವನ್ನು ತಯಾರಿಸಲು ಸಹಾಯ ಮಾಡಬಹುದೇ AI? ಈ ರಕ್ತ ತಂತ್ರಜ್ಞಾನ ಕ್ರಾಂತಿಗೆ ಭಾರತವನ್ನು ಆದರ್ಶ ಜಾಗತಿಕ ಕೇಂದ್ರವೆಂದು ಪರಿಗಣಿಸಿದ್ದು ಯಾಕೆ? ನಮಗೆ ಇನ್ನೆಂದೂ ರಕ್ತದಾನಿಗಳ ಅವಶ್ಯಕತೆ ಇಲ್ಲ ಅಂತನ್ನುವ ಪರಿಸ್ಥಿತಿ ಬಂದ್ರೆ ಹೇಗಿರಬಹುದು? ಏನದು ಕನಸ ಅಂತ ಕೇಳ್ತೀರಾ? ಅಲ್ಲ, ಇದು ಕನಸಲ್ಲ. ಈಗಾಗಲೇ ಇಸ್ರೇಲ್ನಲ್ಲಿ ಮತ್ತು ಶೀಘ್ರದಲ್ಲೇ ಭಾರತದಲ್ಲಿಯೂ ಸಹ ನಡೆಯಲಿರುವ ಜೈವಿಕ ತಂತ್ರಜ್ಞಾನ ಕ್ರಾಂತಿ ಇದು. ಪ್ರತಿ ವರ್ಷ ಪ್ರಪಂಚದಾದ್ಯಂತ 120 ಮಿಲಿಯನ್ ಯೂನಿಟ್ ರಕ್ತದಾನ ಮಾಡಲಾಗುತ್ತದೆ. ಆದರೆ ಅದು ಸಾಕಾಗೋದಿಲ್ಲ. ನಮಗೆ ವಾರ್ಷಿಕವಾಗಿ 100 ಮಿಲಿಯನ್ ಯೂನಿಟ್ಗಳ ಕೊರತೆ ಇದೆ. ಮತ್ತು ವಿಷಯ ಏನಂದ್ರೆ, ಅತ್ಯಂತ ಅಭಿವೃದ್ಧಿ ಹೊಂದಿದ ಆರೋಗ್ಯ ವ್ಯವಸ್ಥೆಗಳು ಸಹ ಹವಾಮಾನ ವೈಪರೀತ್ಯಗಳು ಅಥವಾ ಯುದ್ಧಗಳ ಸಮಯದಲ್ಲಿ ರಕ್ತ ಸಂಗ್ರಹದ ಕೊರತೆಯನ್ನ ಅನುಭವಿಸ್ತವೆ. ರಕ್ತವನ್ನ ಪರೀಕ್ಷಿಸಬೇಕು, ಸಂಗ್ರಹಿಸಬೇಕು ಮತ್ತು ನಿರ್ದಿಷ್ಟ ರಕ್ತ ಪ್ರಕಾರಗಳಿಗೆ ಹೊಂದಿಸಬೇಕು. ಇದು ಶೆಲ್ಫ್ ಲೈಫ್ ಅನ್ನು ಸಹ ಹೊಂದಿದೆ. ಹಾಗಾಗಿ ಸಂಗ್ರಹಿತ ರಕ್ತ ಆ ಅವಧಿಯೊಳಗೆ ಮುಗಿಯಬೇಕು. ಒಟ್ಟಿನಲ್ಲಿ ಇದು ಗೊಂದಲಮಯ, ದುಬಾರಿ ಮತ್ತು ದಾನಿಗಳ ಸಂಖ್ಯೆಯನ್ನ ಅವಲಂಬಿಸಿ ಸೀಮಿತವೂ ಆಗಿರುತ್ತದೆ. ಈಗ ಪ್ರಯೋಗಾಲಯದಲ್ಲಿ ರಕ್ತ ಉತ್ಪತ್ತಿಯಾಗುವ ಜಗತ್ತನ್ನ ಊಹಿಸಿಕೊಳ್ಳಿ. ಸೂಜಿಗಳಿಲ್ಲ, ದಾನಿಗಳು ಇಲ್ಲ, ಕೇವಲ ಕಾಂಡಕೋಶಗಳ ಟ್ಯಾಂಕ್ಗಳು ಸದ್ದಿಲ್ಲದೆ ಜೀವ ಉಳಿಸುವ ಕೆಂಪು ರಕ್ತ ಕಣಗಳನ್ನು ತಯಾರಿಸ್ತವೆ. ಜೀವ ಉಳಿಸುವ ಚಿಕಿತ್ಸೆಗಳು ಮತ್ತು ಸುಧಾರಿತ ಚಿಕಿತ್ಸೆಗಳಿಗಾಗಿ ದಾನಿಮುಕ್ತ ಸಾರ್ವತ್ರಿಕ ಕೆಂಪು ರಕ್ತ ಕಣಗಳೊಂದಿಗೆ ಅನಿಯಮಿತ ರಕ್ತ ವರ್ಗಾವಣೆಯನ್ನು ಸಕ್ರಿಯಗೊಳಿಸುವ ಕೆಲಸ ಮಾಡುತ್ತಿರುವ ಇಸ್ರೇಲಿ ಸ್ಟಾರ್ಟ್ಅಪ್ ರೆಡ್ ಸಿ ಬಯೋಟೆಕ್ ಲಿಮಿಟೆಡ್ನ ಸಿಇಒ ಮತ್ತು ಸಂಸ್ಥಾಪಕ ಅರಿ ಗಾರ್ಗೀರ್ ಅವರ ಕಲ್ಪನೆಯ ಕೂಸು ಇದು. ಪ್ಯಾರಾಗ್ಲೈಡಿಂಗ್ ಅಪಘಾತದಲ್ಲಿ ಬದುಕುಳಿದ ಅವರು ಒಮ್ಮೆ ರಕ್ತ ವರ್ಗಾವಣೆಯಿಂದ ತನ್ನ ಜೀವವನ್ನು ಉಳಿಸಿಕೊಂಡ ನಂತರ ಕಾಂಡಕೋಶಗಳಿಂದ ಸಾರ್ವತ್ರಿಕ ಕೆಂಪು ರಕ್ತ ಕಣಗಳನ್ನು ಬೆಳೆಸುವ ಭವಿಷ್ಯದ ಕಲ್ಪನೆ ಮಾಡಿದರು ಮತ್ತು ಈಗ ಅವರ ರೆಡ್ ಸಿ ಬಯೋಟೆಕ್ ಮಾಡುತ್ತಿರುವುದು ಅದನ್ನೇ. ಪ್ರಸ್ತುತ ಹೇಗಂದ್ರೆ, ಇಂತಿಂಥ ರಕ್ತದ ಗುಂಪಿಗೆ ಇಂತಿಂಥದ್ದೇ ಗುಂಪಿನ ರಕ್ತ ದಾನವಾಗಿ ನೀಡಬಹುದು ಅಂತ ಇದೆ ಅಲ್ವಾ? ಆದ್ರೆ ಒಂದೇ ಪ್ರಕಾರದ ರಕ್ತ ಎಲ್ಲರಿಗೂ ಸರಿಹೊಂದುವ ಜಗತ್ತನ್ನ ಕಲ್ಪಿಸಿಕೊಳ್ಳಿ. ದಾನಿಗಳು ಬೇಕಿಲ್ಲ, ಕೊರತೆ ಇರೋದಿಲ್ಲ, ವಿಳಂಬವೂ ಇರೋದಿಲ್ಲ. ರೆಡ್ ಸಿ ಬಯೋಟೆಕ್ನ ಭರವಸೆ ಇದು. ಕಾಂಡಕೋಶಗಳಿಂದ ಬೆಳೆದ ಸಾರ್ವತ್ರಿಕ ಕೆಂಪು ರಕ್ತ ಕಣಗಳು. ಈ ಪ್ರಯೋಗಾಲಯ ನಿರ್ಮಿತ ಜೀವಕೋಶಗಳು ರೋಗಕಾರಕ ಮುಕ್ತ, ಉತ್ತಮ ಗುಣಮಟ್ಟದ ಮತ್ತು ಹೆಚ್ಚುವರಿ ಆಸ್ಪತ್ರೆ ಪರೀಕ್ಷೆಯಿಲ್ಲದೆ ಉಪಯೋಗಕ್ಕೆ ಸಿದ್ಧವಾಗಿರ್ತವೆ.
ಏಕರೂಪದ ಸಾಮರ್ಥ್ಯ ಮತ್ತು ಜಾಗತಿಕ ಸ್ಕೇಲೆಬಿಲಿಟಿಯೊಂದಿಗೆ ರೆಡ್ ಸಿ ಬಯೋಟೆಕ್ ಜೀವ ಉಳಿಸುವ ರಕ್ತವು ಯಾವಾಗಲೂ, ಎಲ್ಲಿಯಾದರೂ, ಯಾವುದೇ ಸಮಯದಲ್ಲಿ ಲಭ್ಯವಿರುವ ಭವಿಷ್ಯವನ್ನ ನಿರ್ಮಿಸ್ತಾ ಇದೆ. ಈ ಸ್ಟಾರ್ಟ್ಅಪ್ನ ಪ್ರಕ್ರಿಯೆಯು ಕೆಂಪು ರಕ್ತ ಕಣ ವರ್ಗಾವಣೆಗೆ ಸಾರ್ವತ್ರಿಕ ರಕ್ತದ ಪ್ರಕಾರವಾದ ಓ ನೆಗೆಟಿವ್ ಕಾಂಡಕೋಶಗಳೊಂದಿಗೆ ಪ್ರಾರಂಭವಾಗುತ್ತದೆ. ಇವುಗಳನ್ನು ಡೈನಾಮಿಕ್ ಬಯೋರಿಯಾಕ್ಟರ್ಗಳಲ್ಲಿ ವಿಶೇಷ ತಂತ್ರಜ್ಞಾನವನ್ನು ಬಳಸಿ ಬೆಳೆಸಲಾಗುತ್ತದೆ. ಇದು ಉತ್ಪಾದನೆಯನ್ನು ಅನಂತವಾಗಿ ಅಳೆಯಲು ಅನುವು ಮಾಡಿಕೊಡುತ್ತದೆ. ಆದರೆ ಇಲ್ಲಿ ನಿಜವಾಗಿಯೂ ಆಸಕ್ತಿದಾಯಕ ವಿಚಾರವೊಂದಿದೆ. ಈ ಪ್ರಕ್ರಿಯೆಯನ್ನು ಪರಿಣಾಮಕಾರಿ, ಸ್ಕೇಲೇಬಲ್ ಮತ್ತು ಕೈಗೆಟುಕುವಂತೆ ಮಾಡಲು ರೆಡ್ ಸಿ AI ಕಡೆಗೆ ತಿರುಗುತ್ತಿದೆ. AI ರಕ್ತವನ್ನ ಸ್ವತಃ ತಯಾರಿಸ್ತಿಲ್ಲ, ಬದಲಾಗಿ ಇದು ಪ್ರಮುಖ ರೀತಿಯಲ್ಲಿ ಸಹಾಯ ಮಾಡ್ತಾ ಇದೆ. ಅದೇನಂದ್ರೆ ಸೂಕ್ತ ಕಚ್ಚಾ ವಸ್ತುಗಳನ್ನ ಆಯ್ಕೆ ಮಾಡುವುದು, ಪ್ರಾಯೋಗಿಕ ಅಲ್ಗಾರಿದಮ್ಗಳ ವಿನ್ಯಾಸದ ಮೂಲಕ ಡೆವಲಪ್ಮೆಂಟ್ ಸೈಕಲ್ಗಳನ್ನು ಕಡಿಮೆ ಮಾಡುವುದು, ಭವಿಷ್ಯದಲ್ಲಿ ಉತ್ಪಾದನಾ ಪ್ರಕ್ರಿಯೆಯ ನೈಜ ಸಮಯದ ಮೇಲ್ವಿಚಾರಣೆ, ಅಂದ್ರೆ ಯಾವುದೇ ಅಡ್ಡ ಪರಿಣಾಮ ಬೀರುವ ಮೊದಲೇ ಅವುಗಳನ್ನು ಗುರುತಿಸುವುದು. ಈ ರಕ್ತ ತಂತ್ರಜ್ಞಾನ ಕ್ರಾಂತಿಗೆ ಭಾರತವು ಸೂಕ್ತ ಜಾಗತಿಕ ಕೇಂದ್ರವಾಗಬಹುದು ಅಂತ ರೆಡ್ ಸಿ ಕಂಪನಿಯ ನಂಬಿಕೆ. ಯಾಕೆ? ಯಾಕಂದ್ರೆ ಇಲ್ಲಿ ಇರುವಂತಹ ಬೇಡಿಕೆ ಮತ್ತು ಪೂರೈಕೆಯ ಕೊರತೆ. ಜೊತೆಗೆ ಭಾರತವು ವಿಶ್ವದರ್ಜೆಯ ಬಯೋಮ್ಯಾನುಫ್ಯಾಕ್ಚರಿಂಗ್ ಟ್ಯಾಲೆಂಟ್, ಬೆಳೆಯುತ್ತಿರುವ AI ಮತ್ತು ಆರೋಗ್ಯ ತಂತ್ರಜ್ಞಾನ ಪರಿಸರ ವ್ಯವಸ್ಥೆಯನ್ನ ಹೊಂದಿದೆ. ಇದನ್ನೆಲ್ಲ ಸಕ್ರಿಯಗೊಳಿಸಿಕೊಳ್ಳಲು ಇಸ್ರೇಲ್ನ ರೆಡ್ ಸಿ ಈಗಾಗಲೇ ಭಾರತೀಯ ಸರ್ಕಾರಿ ಘಟಕಗಳೊಂದಿಗೆ ಸಹಯೋಗವನ್ನ ಅನ್ವೇಷಿಸುತ್ತಿದೆ. ಆದರೆ ಪ್ರಯೋಗಾಲಯದಲ್ಲಿ ರಕ್ತವನ್ನ ಸೃಷ್ಟಿಸುವುದು ಬೀಕರ್ನಲ್ಲಿ ರಾಸಾಯನಿಕಗಳನ್ನ ಮಿಶ್ರಣ ಮಾಡುವಷ್ಟು ಸರಳವಲ್ಲ. ಇಲ್ಲಿ ಬಹು ಹಂತಗಳ ಸವಾಲುಗಳೂ ಇವೆ. ಮಾನವ ದೇಹವು ಸಲೀಸಾಗಿ ಮಾಡುವುದನ್ನ ವೈಜ್ಞಾನಿಕ ಮಟ್ಟದಲ್ಲಿ ಪುನರಾವರ್ತಿಸುವುದು ಒಂದು ಸಂಕೀರ್ಣ ಪ್ರಕ್ರಿಯೆ. ಜೈವಿಕ ರಿಯಾಕ್ಟರ್ನಲ್ಲಿ ಇದನ್ನು ಸ್ಥಿರತೆ ಮತ್ತು ನಿಖರತೆಯೊಂದಿಗೆ ಸರಿಯಾದ ಪ್ರಮಾಣದಲ್ಲಿ ಮಾಡುವುದು ಇನ್ನೂ ಒಂದು ಸವಾಲು. ನಂತರ ಪ್ರಮಾಣವನ್ನು ಹೆಚ್ಚಿಸುವ ವಿಷಯ. ಒಂದು ಪ್ರಯೋಗಾಲಯವು ಕೆಲವು ಘಟಕಗಳನ್ನು ಯಶಸ್ವಿಯಾಗಿ ಮಾಡಿದರೂ ಸಹ ವರ್ಷಕ್ಕೆ ಲಕ್ಷಾಂತರ ಸುರಕ್ಷಿತ, ರೋಗಮುಕ್ತ ಮತ್ತು ವೆಚ್ಚ ಪರಿಣಾಮಕಾರಿ ಘಟಕಗಳನ್ನು ಉತ್ಪಾದಿಸಲು ಬಯೋಟೆಕ್ ಮತ್ತು ಎಂಜಿನಿಯರಿಂಗ್ ಎರಡರಲ್ಲೂ ಪ್ರಗತಿಯ ಅಗತ್ಯವಿದೆ. ಮತ್ತು ಅಂತಿಮವಾಗಿ ನಿಯಂತ್ರಕ ಎಂಬ ಪರ್ವತವಿದೆ. ಮಾನವ ರಕ್ತದಂತಹ ಸೂಕ್ಷ್ಮವಾದ ವಿಷಯಕ್ಕೆ ಕ್ಲಿನಿಕಲ್ ಪ್ರಯೋಗಗಳು, ಸುರಕ್ಷತಾ ಅನುಮೋದನೆಗಳು ಮತ್ತು ಉತ್ಪಾದನಾ ಮಾನದಂಡಗಳು ದೀರ್ಘ ಸಮಯ ತೆಗೆದುಕೊಳ್ಳಬಹುದು ಮತ್ತು ದುಬಾರಿಯೂ ಆಗಬಹುದು. ಒಟ್ಟಿನಲ್ಲಿ ಇದಕ್ಕೆ ಆಳವಾದ ತಂತ್ರಜ್ಞಾನ, ತಾಳ್ಮೆಯ ಬಂಡವಾಳ ಮತ್ತು ದೀರ್ಘಾವಧಿಯ ದೃಷ್ಟಿಕೋನದ ಅಗತ್ಯವಿದೆ ಎಂಬುದು ಸ್ಪಷ್ಟ. ಮುಂದಿನ 2 ವರ್ಷಗಳಲ್ಲಿ ಇದು ಕ್ಲಿನಿಕಲ್ ಪ್ರಯೋಗಗಳಿಗೆ ಸಿದ್ಧವಾಗಬಹುದು. ಇಲ್ಲಿ ಇನ್ನೊಂದು ಆಳವಾದ ಸಂದೇಶವೂ ಇದೆ. AI ಮತ್ತು ಬಯೋಟೆಕ್ ಒಮ್ಮುಖವಾದಾಗ ನಮ್ಮ ಜೀವನ ಖಂಡಿತ ವರ್ಧಿಸುತ್ತದೆ. ಮುಂದೊಂದು ದಿನ ಇಸ್ರೇಲ್ನ ಆಕಾಶದಿಂದ ಭಾರತದ ಆಸ್ಪತ್ರೆಗಳವರೆಗೆ ರಕ್ತದ ಭವಿಷ್ಯವು ಸರ್ಕ್ಯೂಟ್ಗಳು ಮತ್ತು ಕೋಶಗಳ ಮೂಲಕ ಹರಿಯುತ್ತಿರಬಹುದು.